Chetak T V ವೀಕ್ಷಕರಿಗೆ ಸ್ವಾಗತ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಜಯಂತಿಯನ್ನು ತಾಲೂಕಾ ಆಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಲಿಂಗಾಯತ ಪಂಚಮಸಾಲಿ ಸಹಯೋಗದಲ್ಲಿ ಉತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ತಾಲೂಕು ತಹಸೀಲ್ದಾರ್ ಕಚೇರಿಯಲ್ಲಿ ತಹಸೀಲ್ದಾರ್ ಹೊಂಕನ್ನವರ್ ಮತ್ತು ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಸಿಬಿ ಹೊನ್ನಿಹಳ್ಳಿ ಸಭೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ ಮುರಳ್ಳಿ, ಬಿವೈ ಪಾಟೀಲ್, ಸಚಿವ ಸಂತೋಷ್ ಲಾಡ್ ಅವರ ಆಪ್ತ ಸಹಾಯಕ ಸೋಮಶೇಖರ್ ಬೆನ್ನೂರ್, ಯಲ್ಲಪ್ಪ ಚವರ್ಗಿ, ಚಂದ್ರಶೇಖರ್ ಬಿಸರಳ್ಳಿ, ನ್ಯಾಯವಾದಿ ನಿಂಗಪ್ಪ ಮುತ್ತನ್ನವರ್, ಮಂಜುನಾಥ್ ಧನಿಗೊಂಡ ತೆಗ್ಗಿಹಳ್ಳಿ, ಈಶ್ವರ್ ಜಾಯನ್ಗೌಡ್ರ್, ಮಂಜುನಾಥ್ ಹೊಸಕೇರಿ, ಉಳುವಪ್ಪ ಬಳಿಗೇರ್, ಐಸಿ ಗೋಕುಲ್, ಸಾತಪ್ಪ ಕುಂಕೂರ್, ಸೋಮಲಿಂಗ್ ಒಡೆಯರ್, ಜಗದೀಶ್ ವಿರಕ್ತಿಮಠ್, ಸದು ಚಿಂತಾಮಣಿ, ರವಿ ಎಲ್ ಅಲ್ಲಾಪುರ್, ಶಿವಲಿಂಗ ಮೂಗಣ್ಣವರ್, ಶ್ರೀಕಾಂತ್ ಪಾಟೀಲ್, ಜಿಎನ್ ಗಾಳಿ, ಸಹದೇವ್ ಹೊರಕೇರಿ, ನೀಲಪ್ಪ ಮುತ್ತಗಿ, ಶಂಕರ್ಲಿಂಗ ಹೊಸಮನಿ, ಪ್ರಭುಲಿಂಗ ರಂಗಾಪುರ್, ವಿಎಸ್ ಬೆನ್ನಿ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು, ವಿವಿಧ ಸಮಾಜಗಳ ಮುಖಂಡರು ಇತರರಿದ್ದರು.
ದಿಟ್ಟ ಮಹಿಳೆ ಕಿತ್ತೂರಾಣಿ ಚೆನ್ನಮ್ಮನ ಜಯಂತಿಯನ್ನು ಅವರ ಈ ಸವಿ ನೆನಪಿಗೆ ಅಷ್ಟೇ ನಾವು ಈಗ ಮಾಡಬಾರ್ದು. ಅವರ ಸವಿ ನೆನಪಿನ ಈ ನೆನಪುಗಳನ್ನು ಸದಾ ನಿತ್ಯ ನಮ್ಮ ಕಾಯಕದಲ್ಲಿ ಎಲ್ಲರಿಗೂ ತಿಳಿಯುವ ಹಾಗೆ, ಮನಮುಟ್ಟುವ ಹಾಗೆ ಆಕೆಯ ನೆನಪುಗಳನ್ನು ನಾವು ಎಲ್ಲರೂ ಕೂಡಿಕೊಂಡು ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಶ್ರೀಯುತ ಸೋಮಲಿಂಗ ಒಡೆಯರ್ ಸರ್ ಅವರು ಒಂದೆರಡು ನಿಮಿಷಗಳಲ್ಲಿ ಮುಗಿಸ್ತಾರೆ. ಅನಂತರ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ಸಭೆಯ ಅಧ್ಯಕ್ಷರು ಒಂದೆರಡು ಮಾತು.
ನಮ್ಮ ಚಂದ್ರೂರು ಇರ್ಬೋದು, ಇರ್ಭದ್ರಣ್ಣ ಇರ್ಬೋದು, ಜಯನ್ಗೌಡ್ರು ಇರ್ಬೋದು, ಇನ್ನೂ ಅನೇಕ ನಮ್ಮ ಮಂಜು ಹೊಸ್ಕೇರಿ ಇರ್ಬೋದು, ಇನ್ನೂ ಬಹಳಷ್ಟು ಜನ ಇದಕ್ಕೆ ಸಹಾಯ ಸಹಕಾರ ಎಲ್ಲ ಸಮಾಜದ ಮುಖಂಡರು, ಎಲ್ಲ ಸಮಾಜದ ಮುಖಂಡರು ಕೂಡ ಸಹಾಯ ಸಹಕಾರವನ್ನು ನೀಡಿರ್ಬೋದು ನೀಡಿರಿ. ಹಾಗೂ ಮೊದಲನೇವರು ಸಹಾಯ ಸಹಕಾರವನ್ನು ನೀಡಿರಿ. ವೇದಿಕೆ ಮೇಲಿದ್ದಂಥ ಎಲ್ಲರೂ ಎಲ್ಲರೂ ಸಹಾಯ ಸಹಕಾರವನ್ನು ನೀಡಿದಿರಿ. ತನು ಮನ ಧನ ಸಹಾಯ ಮಾಡಿದಂಥ ನಿಮಗೆಲ್ಲರಿಗೂ ಹಾಗೂ ತಾಲೂಕು ಆಡಳಿತ ವರ್ಗದವರಿಗೆ ನಿಮಗೆಲ್ಲರಿಗೂ ವೈಯಕ್ತಿಕವಾಗಿ ಸಂತೋಷ್ ಲಾಡ್ ಸಾಹೇಬರ ಪರವಾಗಿ ನಿಮಗೆಲ್ಲರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಮೂರ್ತಿ ಸಹದ ಸಮಾಜದ ಹೊಂದಾಣಿಕೆಯನ್ನು ಮೈಗೂಡಿಸಿಕೊಂಡಂಥ ಮತ್ತು ಈ ಕಾರ್ಯಕ್ರಮ ಅತ್ಯಂತ ಎಷ್ಟು ನಾವು ಲೇಟಾಗಿ ಸರ್ಗೆ ಭಾಳಷ್ಟು ತಾಳ್ಮೆ ಕೆಡಿಸಿದ್ವಿ. ಅಂದ್ರೆ ಅವ್ರು ಬರಬೇಕು, ನೀವು ಬೇಗ ಮಾಡಬೇಕು, ನಮ್ಮ ಅನೇಕ ಕಾರ್ಯ ಕ್ರಮಗಳಿರ್ತಾವ ಅಂತೇಳಿ ಅವ್ರು ಎಷ್ಟು ಹೇಳಿದ್ರು ಕೂಡ ನಾವು ನಮ್ಮ ಒಂದಷ್ಟು ಮೆರವಣಿಗೆ ಮೂಲಕ ಬರೋದ್ರ ಮೂಲಕ ಸರ್ಗೂ ಕೂಡ ಒಂದಿಷ್ಟು ತೊಂದರೆ ಕೊಟ್ವಿ. ಆದ್ರೂ ಕೂಡ ಅವ್ರು ಅದನ್ನೆಲ್ಲವನ್ನ ತಾಳ್ಮೆ ತಗೊಂಡು ಈ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಯುವ ಸರ್ ಆಗಲಿ, ನಮ್ಮ ಅಂಕಣದವ್ರ ಸರ್ ಆಗಲಿ, ಒಂದು ಇನ್ನಷ್ಟು ಕೂಡ ಜೋಡೆತ್ತಿನ ರೀತಿ ಈ ಆಡಳಿತದಲ್ಲಿ ಚೆನ್ನಮ್ಮನ ವೇಗವನ್ನು ಪಡೆದು ನಮಗೆಲ್ಲ ಸಹಾಯ ಸಹಕಾರವನ್ನು ನೀಡಿದಂಥ ತಮ್ಮ ಎಲ್ಲ ಆಡಳಿತ ಇಲಾಖೆಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ಸಮಾಜ ಹಾಗೂ ನಮ್ಮ ಎಲ್ಲ ಸಾರ್ವಜನಿಕರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ನಮ್ಮ ಈ ಸಮಾವೇಶ.
ಈ ತಾಲೂಕಿನ ಶಾಸಕರು ಹಾಗೂ ಜನಪ್ರಿಯ ಉಸ್ತುವಾರಿ ಮಂತ್ರಿಗಳು ಆಗಿರ್ತಕ್ಕಂಥ ನಮ್ಮ ಲಾಡ್ ಸರ್ ಅವರ ಗಮನಕ್ಕೆ ತರ್ತೇವೆ. ಸರ್ಕಾರದ ಏನು ಮಾರ್ಗದ ಸೂಚನೆಗಳಿದ್ದಾವೆ, ಸರ್ಕಾರದ ಏನು ಮಾರ್ಗದರ್ಶನಗಳಿದ್ದಾವೆ, ಆ ಪ್ರಕಾರವಾಗಿ ನಮ್ಮ ಕಡೆಯಿಂದ ಏನು ಪಾಸಿಟಿವ್ ಆಗಿರ್ತಕ್ಕಂಥ ಮಾನದಂಡಗಳಿರ್ತವೆ, ಆ ಪ್ರಕಾರವಾಗಿ ಗಮನಕ್ಕೆ ತಗೊಂಡ್ಬಂದು ನಾವು ಪ್ರಾಮಾಣಿಕ ಕೆಲಸ ಮಾಡ್ತೇವೆ ಅಂತೇಳಿ ಸಭೆಯಲ್ಲಿ ತಿಳಿಸ್ತೇವೆ.
ಉತ್ತರದೊಳಗ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೆಂಗ ಸ್ವಾತಂತ್ರ್ಯ ಹೋರಾಟಕ್ಕೆ ಹೆಸರುವಾಸಿ ಆಗಿದ್ದಾಳ, ಅದೇ ರೀತಿ ನಮ್ಮ ದಕ್ಷಿಣದೊಳಗೂ ಸಹ ಕಿತ್ತೂರು ರಾಣಿ ಚೆನ್ನಮ್ಮಾಜಿಯವಳು ನಮ್ಮ ಈ ಈಗಿನ ಯುವಕರಿಗೆ ತನ್ನ ಹೋರಾಟದ ಮುಖಾಂತರ ಆದರ್ಶ ಪ್ರಾಯಳಾಗ್ಯಾಳ. ಅವಳ ಎಲ್ಲ ಮಾದರಿಗಳನ್ನು ನಾವೆಲ್ಲರೂ ಯುವಕರ ಮೈಗೂಡಿಸಿಕೊಂಡು ಅಳವಡಿಸಿಕೊಂಡು ಸಮಾಜವನ್ನು ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಮಾಡ್ಕೊಂಡು ಹೋಗೋಣ ಅಂತೇಳಿ ಈ ಮೂಲಕ ಎಲ್ಲರಿಗೂ ತಿಳ್ಸಕ್ಕೆ ಇಷ್ಟಪಡ್ತೇನೆ.
ರಾಣಿ ಚೆನ್ನಮ್ಮ ಜಯಂತಿ ಎರಡುನೂರ ನಲವತ್ತೇಳನೆಯ ರಾಣಿ ಚೆನ್ನಮ್ಮ ಜಯಂತಿಗೆ ಎಲ್ಲರಿಗೂ ಶುಭಾಶಯಗಳು. ಈ ಸಂದರ್ಭದಲ್ಲಿ ರಾಣಿ ಚೆನ್ನಮ್ಮಾಜಿ ಬ್ರಿಟಿಷರ ವಿರುದ್ಧ ಹೋರಾಡಿ ಭಾರತಕ್ಕೆ ಸ್ವಾತಂತ್ರ್ಯ ದೊರಕಿಸಿಕೊಡುವಲ್ಲಿ ಪ್ರಥಮ ಹೆಜ್ಜೆಯನ್ನು ಇಟ್ಟಂಥ ಮಹಿಳೆ. ಈ ಮಹಿಳೆಯ ಒಂದು ಸವಿ ನೆನಪಿಗಾಗಿ ಇವತ್ತು ನಾವು ರಾಣಿ ಚೆನ್ನಮ್ಮ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಾಡಿನಾದ್ಯಂತ ಒಂದು ದೇಶಾಭಿಮಾನ ಬೆಳೀಲಿ, ಒಂದು ದೇಶದ ಒಂದು ಅಭಿಮಾನಕ್ಕಾಗಿ ಒಂದು ಹೊಸ ಕಿಚ್ಚನ್ನು ಹಚ್ಚಲಿ ಈ ಜಯಂತಿ ಮೂಲಕ ಅಂತ ಒಂದು ಸಂದೇಶವನ್ನು ಹೇಳ್ತೀನಿ.